ಸಿಂಧೂ ಬಯಲಿನ ನಾಗರಿಕತೆಯ ನಂತರ ಭಾರತದಲ್ಲಿ ರೂಪುಗೊಂಡ ನಾಗರಿಕತೆಯನ್ನು ವೇದಗಳ ಕಾಲದ ನಾಗರಿಕತೆ ಅಂತ ಕರೆಯಲಾಗ್ತದೆ. ಈ ನಾಗರಿಕತೆಯನ್ನು ಅರ್ಥ ಮಾಡಿಕೊಳ್ಳಲು ವೇದಗಳು ಮುಖ್ಯ ಆಧಾರಗಳಾಗಿವೆ. ಈ ವೇದಗಳನ್ನು ರಚಿಸಿದಂಥವರು ಆರ್ಯರು. ಆದ್ದರಿಂದ ಈ ನಾಗರಿಕತೆಯನ್ನು ನಾವು ಆರ್ಯರ ನಾಗರಿಕತೆ ಅಂತ ಕೂಡ ಕರಿತೇವೆ. ಸೊ ಹಾಗಿದ್ರೆ ಆರ್ಯರು ಯಾರು ಅಂತ ನೋಡೋಣ. ಆರ್ಯರು ಅಂದರೆ ಶ್ರೇಷ್ಠ ಜನ ಅಥವಾ ಉತ್ತಮ ಆಚಾರವುಳ್ಳ ಕುಟುಂಬ ಜನ ಅಂತ ಆಗ್ತದೆ. ಇವರು ವೈದಿಕ ಭಾಷೆಯಾದಂಥ ಸಂಸ್ಕೃತವನ್ನು ಮಾತನಾಡ್ತಿರ್ತಾರೆ ಮತ್ತು ಯಜ್ಞಯಾಗಾದಿಗಳನ್ನು ನಡೆಸುವಂಥವ್ರು. ಭಾರತದ ಮೂಲ ನಿವಾಸಿಗಳಿಂದ ತಮ್ಮನ್ನು ಪ್ರತ್ಯೇಕಿಸಿಕೊಳ್ಳಲಿಕ್ಕಾಗಿ ಅವರು ಈ ಆರ್ಯರು ಎಂಬ ಪದವನ್ನು ಬಳಸ್ತಾರೆ. ವೈದಿಕ ಯುಗ ಕ್ರಿಸ್ತಪೂರ್ವ ಎರಡು ಸಾವಿರದಿಂದ ಕ್ರಿಸ್ತಪೂರ್ವ ಆರುನೂರವರೆಗೆ ಅಸ್ತಿತ್ವದಲ್ಲಿತ್ತು ಅಂತ ನಂಬಲಾಗ್ತದೆ. ಈ ಯುಗದಲ್ಲಿ ಆರ್ಯರ ಜೀವನ ಮತ್ತು ಸಂಸ್ಕೃತಿಯ ಬಗ್ಗೆ ವೇದಗಳಲ್ಲಿ ವಿಸ್ತಾರವಾದಂಥ ವಿವರಣೆ ಸಹಿತ ನಮಗೆ ದೊರಕ್ತದೆ. ಆರ್ಯರ ಮೂಲ. ಆರ್ಯರ ಮೂಲದ ಬಗ್ಗೆ ವಿದ್ವಾಂಸರಲ್ಲಿ ಅನೇಕ ಭಿನ್ನಾಭಿಪ್ರಾಯಗಳು ಕಂಡುಬರ್ತವೆ. ಯುರೋಪ್, ಮಧ್ಯ ಏಷ್ಯಾ, ಟಿಬೆಟ್ ಮತ್ತು ಭಾರತ ಈ ನಾಲ್ಕು ಪ್ರಮುಖ ಸ್ಥಳಗಳನ್ನು ಆರ್ಯರ ಮೂಲಸ್ಥಾನ ಅಂತ ಪ್ರತಿಪಾದಿಸಲಾಗಿದೆ. ಯುರೋಪ್ ಮೂಲ. ಈ ಸಿದ್ಧಾಂತದ ಪ್ರಕಾರ ಆರ್ಯರು ಇಂಡೋ ಯುರೋಪಿಯನ್ ಜನಾಂಗಕ್ಕೆ ಸೇರಿದಂಥವರು. ಭಾಷಾ ಹೋಲಿಕೆ ಮತ್ತು ಪುರಾತತ್ವ ಅವಶೇಷಗಳ ಆಧಾರದ ಮೇಲೆ ಈ ವಾದವನ್ನು ಮಂಡಿಸಲಾಗಿದೆ. ಮಧ್ಯ ಏಷ್ಯಾ ಮೂಲ. ಮ್ಯಾಕ್ಸ್ ಮುಲ್ಲರ್ ಅವರು ಈ ಸಿದ್ಧಾಂತದ ಪ್ರಮುಖ ಪ್ರತಿ ಪ್ರತಿಪಾದಕರು. ಅವರು ಭಾಷಾ ಹೋಲಿಕೆ ಮತ್ತು ಜಿಂದವೆಸ್ತಾ ಮತ್ತು ವೇದಗಳ ನಡುವಿನ ಸಾಮ್ಯತೆಗಳು ಈ ರೀತಿಯ ಇತರ ಪುರಾವೆಗಳ ಆಧಾರದ ಮೇಲೆ ಈ ವಾದವನ್ನು ಮಂಡಿಸುತ್ತಾರೆ. ಟಿಬೆಟ್ ಮೂಲ. ದಯಾನಂದ ಸರಸ್ವತಿ ಮತ್ತು ಪರ್ಗಿಟರ್ ಅವರು ಈ ಸಿದ್ಧಾಂತವನ್ನು ಬೆಂಬಲಿಸಿದಂಥವರಾಗಿದ್ದಾರೆ. ಭಾರತ ಮೂಲ. ಈ ಸಿದ್ಧಾಂತದ ಪ್ರಕಾರ ಆರ್ಯರು ಭಾರತದ ಮೂಲ ನಿವಾಸಿಗಳಾಗಿರ್ತಾರೆ. ವೇದಗಳಲ್ಲಿ ಭಾರತದ ಭೌಗೋಳಿಕ ವರ್ಣನೆ ಇರುವುದು, ಆರ್ಯರು ಭಾರತದ ನದಿ ಮತ್ತು ಪರ್ವತಗಳನ್ನು ಪೂಜಿಸುವುದು ಈ ರೀತಿಯ ಇತರ ಕಾರಣಗಳಿಂದ ಕಾರಣಗಳಿಂದಾಗಿ ಈ ವಾದವನ್ನು ಮಂಡಳಿಸ್ ಮಂಡಿಸಲಾಗಿದೆ. ಪ್ರಸ್ತುತವಾದ ಹಲವು ಭಿನ್ನಾಭಿಪ್ರಾಯಗಳಿದ್ದರೂ ಆರ್ಯರು ಮಧ್ಯ ಏಷ್ಯಾದಿಂದ ಭಾರತಕ್ಕೆ ವಲಸೆ ಬಂದ ಇಂಡೋ ಯುರೋಪಿಯನ್ನರೆಂಬುದು ಸರ್ವೇ ಸಾಮಾನ್ಯವಾಗಿ ನಂಬಲಾಗ್ತದೆ. ಆರ್ಯರ ವಲಸೆ. ಈ ಆರ್ಯರ ವಲಸೆ ಎಂಬುದು ಒಮ್ಮೆಲೆ ಆದಂಥದ್ದಲ್ಲ, ಬದಲಾಗಿ ಸಮುದ್ರದ ಅಲೆಗಳಂತೆ ತಂಡೋಪತಂಡವಾಗಿ ನಿರಂತರವಾಗಿ ನಡೀತದೆ. ಅವರು ತಮ್ಮ ಮೂಲ ಸ್ಥಾನವಾದ ಇರಾನ್ನಿಂದ ಕ್ರಿಸ್ತಪೂರ್ವ ನಾಲ್ಕು ಸಾವಿರ ಮೂರು ಸಾವಿರರ ಸುಮಾರಿಗೆ ಪಶ್ಚಿಮ ಯುರೋಪ್, ಇರಾಕ್, ಬಲೂಚಿಸ್ತಾನ್ ಮತ್ತು ಭಾರತದ ಕಡೆಗೆ ಪಯಣವನ್ನು ಶುರು ಮಾಡ್ತಾರೆ. ಜನಸಂಖ್ಯೆಯ ಬೆಳವಣಿಗೆ, ಕ್ಷಾಮ, ಬರಗಾಲ ಈ ವಲಸೆಗೆ ಪ್ರಮುಖ ಕಾರಣಗಳಾಗಿರ್ಬೋದು. ಈ ಭಾರತದ ಕಡೆಗೆ ವಲಸೆ ಬಂದ ಗುಂಪನ್ನು ನಾವು ಇಂಡೋ ಆರ್ಯನರು ಅಂತ ಹೇಳಿ ಕರಿತೀವಿ. ಭಾರತದಲ್ಲಿ ಆರ್ಯರ ನೆಲೆ. ಇಂಡೋ ಆರ್ಯನರು ಟರ್ಕಿ, ಕಾಬೂಲ್ ಮತ್ತು ಹಿಂದ್ಕುಶ್ ಪರ್ವತಗಳನ್ನು ದಾಟಿ ಪಂಜಾಬಿನ ಸಪ್ತಸಿಂಧು ಪ್ರದೇಶದಲ್ಲಿ ನೆಲೆಸ್ತಾರೆ. ಈ ವಲಸೆ ಕ್ರಿಸ್ತಪೂರ್ವ ಎರಡು ಸಾವಿರದಿಂದ ಸಾವಿರದ ಐದುನೂರರ ನಡುವೆ ನಡೆಯಿತು ಎಂದು ಡಾಕ್ಟರ್ ಆರ್ ಕೆ ಮುಖರ್ಜಿ ಅವರು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಸಪ್ತಸಿಂಧು ಪ್ರದೇಶವು ಪಂಜಾಬ್, ಕಾಶ್ಮೀರ್, ಹರಿಯಾಣ, ರಾಜಸ್ಥಾನ, ಕಾಬೂಲ್, ಸಿಂಧ್ ಮತ್ತು ಗಾಂಧಾರ ಪ್ರಾಂತ್ಯಗಳನ್ನು ಒಳಗೊಂಡಿರ್ತದೆ.
ಋಗ್ವೇದದ ಆರ್ಯರು ಇಲ್ಲಿ ನೆಲೆಸಿದ್ದರು ಮತ್ತು ಈ ಪ್ರದೇಶವನ್ನು ಅವರು ಬ್ರಹ್ಮಾವರ್ತ ಅಂತೇಳಿ ಕರೀತಾರೆ. ಆರ್ಯ ದ್ರಾವಿಡರ ಸಂಘರ್ಷ. ಆರ್ಯರು ವಲಸೆ ಬಂದಂಥ ಸಂದರ್ಭದಲ್ಲಿ ಅವರಿಗೆ ಇಲ್ಲಿನ ಮೂಲ ನಿವಾಸಿಗಳಾದ ದ್ರಾವಿಡರಿಂದ ತೀವ್ರ ಪ್ರತಿಭಟನೆ ವ್ಯಕ್ತವಾಗ್ತದೆ. ಈ ಸಂಘರ್ಷವು ಭಾರತ ಇತಿಹಾಸದಲ್ಲಿ ಒಂದು ಮಹತ್ವದ ತಿರುವನ್ನು ಪಡ್ಕೊಳ್ತದೆ. ಆರಂಭದಲ್ಲಿ ಆರ್ಯರು ದ್ರಾವಿಡರನ್ನ ದಾಸರು ಮತ್ತು ದಾಸ್ಯುಗಳು ಅಂತೇಳಿ ಕರೀತಾರೆ. ದೈಹಿಕವಾಗಿ ಆರ್ಯರು ಗೌರವರ್ಣದ ಉದ್ದ ತಲೆ ಮತ್ತು ಚೂಪು ಮೂಗುಳ್ಳವರು ಆಗಿರ್ತಾರೆ. ಆದರೆ ದ್ರಾವಿಡರು ಕಪ್ಪು ವರ್ಣದ ಚಪ್ಪಟೆ ಮೂಗು ಮತ್ತು ಕುಳ್ಳಗಿನವರು ಆಗಿರ್ತಾರೆ. ದ್ರಾವಿಡರು ಕೃಷಿಕರು ಮತ್ತು ಕಸುಬುದಾರರಾಗಿದ್ದರು. ಆರ್ಯರು ಅವರನ್ನು ಶೂದ್ರರು ಅಂತ ಹೇಳಿ ಕರೀತಾರೆ. ಆರ್ಯರು ತಮ್ಮನ್ನು ತಾವು ಶ್ರೇಷ್ಠರು ಎಂದು ಭಾವಿಸಿ ದ್ರಾವಿಡರನ್ನ ತಮ್ಮ ದಾಸರು ಅಥವಾ ಗುಲಾಮರು ಅಂತ ಕರೀತಾರೆ. ದಾಸರು ಎಂಬ ಪದವು ವೈದಿಕ ಪೂರ್ವ ಜನಾಂಗವನ್ನು ಸೂಚಿಸುತ್ತದೆ. ಋಗ್ವೇದದಲ್ಲಿ ಆರ್ಯರ ರಾಜ ದಿಸಾವು ಮತ್ತು ದ್ರಾವಿಡರ ರಾಜ ಸಂಬರಸರ ನಡುವಿನ ಯುದ್ಧದ ವರ್ಣನೆ ಸಹಿತ ಕಂಡುಬರುತ್ತದೆ. ಕಬ್ಬಿಣದ ಆಯುಧಗಳು ಮತ್ತು ಕುದುರೆ ಹೂಡಿದ ರಥಗಳ ಬಳಕೆಯಿಂದ ಆರ್ಯರು ಈ ಯುದ್ಧದಲ್ಲಿ ಜಯವನ್ನು ಗಳಿಸುತ್ತಾರೆ. ದ್ರಾವಿಡರು ಸೋತು ದಕ್ಷಿಣಕ್ಕೆ ಸಾಗ್ತಾರೆ ಮತ್ತು ಆರ್ಯರು ಉತ್ತರ ಭಾರತವನ್ನು ಆಕ್ರಮಿಸಿಕೊಳ್ಳುತ್ತಾರೆ. ಕ್ರಮೇಣ ಪೂರ್ವದತ್ತ ಚಲಿಸಿ ಅವರು ಗಂಗಾ ಬಯಲಿನ ಇಡೀ ಉತ್ತರ ಭಾರತವನ್ನು ಅಂದರೆ ಆರ್ಯವರ್ತವನ್ನು ಆಕ್ರಮಿಸಿಕೊಳ್ಳುತ್ತಾರೆ. ಅಲ್ಲಿ ಅವರು ವೇದಗಳನ್ನು ರಚಿಸಿ ವೈದಿಕ ಸಂಸ್ಕೃತಿಯನ್ನು ಸೃಷ್ಟಿಸುತ್ತಾರೆ. ವೈದಿಕ ಸಾಹಿತ್ಯ. ವೈದಿಕ ಸಾಹಿತ್ಯವು ಭಾರತೀಯ ಸಂಸ್ಕೃತಿಯ ಅತ್ಯಂತ ಪ್ರಾಚೀನ ಮತ್ತು ಪವಿತ್ರವಾದಂಥ ಸಾಹಿತ್ಯವಾಗಿದೆ. ಇದು ಹಿಂದೂ ಧರ್ಮದ ಆಧಾರ ಸ್ತಂಭ, ಜ್ಞಾನ, ಕರ್ಮ ಮತ್ತು ಭಕ್ತಿ ಸಿದ್ಧಾಂತಗಳನ್ನು ಆಧರಿಸಿದೆ. ವೇದಗಳು, ಬ್ರಾಹ್ಮಣಕಗಳು, ಅರಣ್ಯಕಗಳು, ಉಪನಿಷತ್ತುಗಳು, ವೇದಾಂಗಗಳು, ಧರ್ಮಶಾಸ್ತ್ರಗಳು, ಉಪವೇದಗಳು, ಮಹಾಕಾವ್ಯಗಳು ಮತ್ತು ಪುರಾಣಗಳು ಸೇರಿದಂತೆ ವಿವಿಧ ಗ್ರಂಥಗಳು ಈ ಸಾಹಿತ್ಯದ ಅಡಿಯಲ್ಲಿ ಬರ್ತದೆ. ವೈದಿಕ ಸಾಹಿತ್ಯದ ಮುಖ್ಯ ಅಂಶಗಳು. ಪ್ರಾಚೀನತೆ. ವೈದಿಕ ಸಾಹಿತ್ಯವು ಕ್ರಿಸ್ತಪೂರ್ವ ಎರಡು ಸಾವಿರದ ಐದುನೂರರಿಂದ ಏಳ್ನೂರ ಐವತ್ತರ ಅವಧಿಯಲ್ಲಿ ರಚಿಸಲ್ಪಟ್ಟಿವೆ. ಭಾರತೀಯ ಸಂಸ್ಕೃತಿಯ ಆರಂಭಿಕ ಅವಧಿಯ ಕುರಿತು ಅಮೂಲ್ಯವಾದ ಮಾಹಿತಿಯನ್ನು ಇದು ಒದಗಿಸುತ್ತದೆ. ಪವಿತ್ರತೆ. ಹಿಂದೂಗಳಿಗೆ ವೈದಿಕ ಸಾಹಿತ್ಯವು ಪೂಜನೀಯವಾಗಿದೆ. ಇದನ್ನು ದೇವರ ಪ್ರೇರಣೆಯಿಂದ ಋಷಿಗಳು ಬರೆದ ಅಪೌರುಷೇಯ ಸಾಹಿತ್ಯ ಅಂತೇಳಿ ಪರಿಗಣಿಸಲಾಗ್ತದೆ. ಮೌಖಿಕ ಪರಂಪರೆ. ಆರಂಭದಲ್ಲಿ ವೈದಿಕ ಸಾಹಿತ್ಯವನ್ನು ಮೌಖಿಕವಾಗಿ ಕಂಠಪಾಠ ಮಾಡಿ ಒಂದು ತಲೆಮಾರಿನಿಂದ ಮತ್ತೊಂದು ತಲೆಮಾರಿಗೆ ಹಸ್ತಾಂತರಿಸಲಾಗ್ತಾ ಇರ್ತದೆ. ವೇದಗಳು. ವೇದಗಳು ಭಾರತೀಯ ಸಂಸ್ಕೃತಿಯ ಅತ್ಯಂತ ಪ್ರಾಚೀನ ಮತ್ತು ಪವಿತ್ರ ಗ್ರಂಥಗಳಾಗಿವೆ. ಸಂಸ್ಕೃತ ಭಾಷೆಯಲ್ಲಿ ರಚಿತವಾದ ಈ ಗ್ರಂಥಗಳು ಹಿಂದೂ ಧರ್ಮದ ಆಧಾರ ಸ್ತಂಭಗಳಿದ್ದಂತೆ. ವೇದ ಎಂಬ ಪದವು ವಿದ್ಯೆ ಎಂಬ ಮೂಲ ಪದದಿಂದ ಬಂದಿದ್ದು, ಇದರ ಅರ್ಥ ಜ್ಞಾನ ಎಂದಾಗ್ತದೆ. ವೇದಗಳನ್ನು ಮಾನವ ನಿರ್ಮಿತ ಅಂತ ಹೇಳಿ ಪರಿಗಣಿಸಲಾಗುವುದಿಲ್ಲ. ಬದಲಾಗಿ ದೈವಿ ಪ್ರೇರಣೆಯಿಂದ ಋಷಿಗಳಿಗೆ ಬಂದ ಜ್ಞಾನವನ್ನು ಈ ಗ್ರಂಥದಲ್ಲಿ ಸಂಗ್ರಹಿಸಲಾಗಿದೆ. ಇವುಗಳನ್ನು ಅಪೌರುಷೇಯ ಎಂದು ಕರೆಯಲಾಗುತ್ತದೆ. ವೇದಗಳಲ್ಲಿ ಯಜ್ಞಯಾಗಾದಿಗಳ ಆಚರಣೆಗಳಿಗೆ ಸಂಬಂಧಿಸಿದ ಮಂತ್ರಗಳು ಮತ್ತು ಇಂದ್ರ, ವರುಣ, ಮಿತ್ರ, ರುದ್ರ, ವಿಷ್ಣು, ಅಗ್ನಿ, ವಾಯು ಮುಂತಾದ ದೇವತೆಗಳನ್ನು ಸ್ತುತಿಸುವ ಶ್ಲೋಕಗಳು ಕಂಡುಬರ್ತದೆ. ವೇದಗಳನ್ನು ಸಾಮಾನ್ಯವಾಗಿ ಸಂಹಿತೆಗಳು ಅಂತ ಕರೆಯಲಾಗ್ತದೆ. ಸಂಹಿತೆ ಎಂದರೆ ಸಂಹಿತೆ ಎಂದರೆ ಮಂತ್ರಗಳ ಸಂಗ್ರಹ ಎಂದರ್ಥ.
ಒಟ್ಟು ನಾಲ್ಕು ವೇದಗಳು ಕಂಡುಬರ್ತವೆ: ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ. ಋಗ್ವೇದ ಇದನ್ನು ಸ್ತೋತ್ರಗಳ ಪುಸ್ತಕ ಅಂತ ಹೇಳಿ ಕರೆಯಲಾಗ್ತದೆ. ಯಜುರ್ವೇದ ಇದನ್ನು ಯಜ್ಞಗಳ ಪುಸ್ತಕ ಅಂತ ಹೇಳಿ ಕರೆಯಲಾಗ್ತದೆ. ಸಾಮವೇದ ಇದನ್ನು ಗೀತೆಗಳ ಪುಸ್ತಕ ಅಂತ ಹೇಳಿ ಕರೆಯಲಾಗ್ತದೆ. ಅಥರ್ವವೇದ ಇದನ್ನು ಮಂತ್ರಗಳ ಪುಸ್ತಕ ಅಂತ ಹೇಳಿ ಕರೆಯಲಾಗ್ತದೆ. ಮೊದಲ ಮೂರು ವೇದಗಳನ್ನು ಒಟ್ಟಾಗಿ ತ್ರಿವೇದ ಅಂತ ಹೇಳಿ ಕರೆಯಲಾಗ್ತದೆ. ಋಗ್ವೇದ. ಋಗ್ವೇದವು ವೇದಗಳಲ್ಲಿ ಅತ್ಯಂತ ಹಳೆಯದು ಮತ್ತು ಪ್ರಮುಖವಾದಂಥ ಒಂದು ಗ್ರಂಥವಾಗಿದೆ. ಇದನ್ನು ಮನುಕುಲದ ಪ್ರಥಮ ಗ್ರಂಥ ಅಂತ ಕೂಡ ಕರೆಯಲಾಗ್ತದೆ. ಋಗ್ವೇದದಲ್ಲಿ ದೇವತೆಗಳನ್ನು ಸ್ತುತಿಸುವ ಹಲವಾರು ಸೂಕ್ತಗಳು ಅಥವಾ ಶ್ಲೋಕಗಳು ಕಂಡುಬರ್ತವೆ. ಇಂದ್ರ, ವರುಣ, ಅಗ್ನಿ, ಸೂರ್ಯ ಮುಂತಾದ ದೇವತೆಗಳನ್ನು ಇದರಲ್ಲಿ ಪ್ರಮುಖವಾಗಿ ಸ್ತುತಿಸಲಾಗಿದೆ. ಋಗ್ವೇದವು ಆರ್ಯರ ಆರಂಭಿಕ ಸಮಾಜ, ಧರ್ಮ ಮತ್ತು ಕಲ್ಪನೆಗಳ ಬಗ್ಗೆ ಬೆಳಕನ್ನು ಚೆಲ್ತದೆ. ಪ್ರಸಿದ್ಧ ಗಾಯತ್ರಿ ಮಂತ್ರ ಕೂಡ ನಮಗೆ ಋಗ್ವೇದದಲ್ಲಿ ಕಂಡುಬರ್ತದೆ. ಯಜುರ್ವೇದ. ಯಜುರ್ವೇದವು ಯಜ್ಞಗಳನ್ನು ನಡೆಸುವಾಗ ಪಠಿಸುವ ಮಂತ್ರಗಳನ್ನು ಒಳಗೊಂಡಿದೆ. ಇದನ್ನು ಗದ್ಯ ಮತ್ತು ಪದ್ಯ ರೂಪದಲ್ಲಿ ಬರೆಯಲಾಗಿದೆ. ಯಜುರ್ವೇದವನ್ನು ಕೃಷ್ಣ ಯಜುರ್ವೇದ ಮತ್ತು ಶುಕ್ಲ ಯಜುರ್ವೇದ ಎಂದು ಎರಡು ಭಾಗವನ್ನಾಗಿ ವಿಂಗಡಣೆ ಮಾಡಿದ್ದಾರೆ. ಸಾಮವೇದ. ಸಾಮವೇದವನ್ನು ಸಂಗೀತ ವೇದ ಅಂತ ಹೇಳಿ ಕರೆಯಲಾಗ್ತದೆ. ಇದರಲ್ಲಿ ಋಗ್ವೇದದ ಶ್ಲೋಕಗಳನ್ನು ಸಂಗೀತ ರಾಗಗಳಲ್ಲಿ ಹಾಡಲಾಗ್ತಿತ್ತು. ಸಾಮವೇದವು ಸಂಗೀತಶಾಸ್ತ್ರದ ಬೆಳವಣಿಗೆಗೆ ಮಹತ್ವದ ಕೊಡುಗೆಯನ್ನು ನೀಡಿದೆ. ಅಥರ್ವವೇದ. ಅಥರ್ವವೇದವು ಮಾನವನ ಜೀವನದ ವಿವಿಧ ಅಂಶಗಳಿಗೆ ಸಂಬಂಧಿಸಿದ ಮಂತ್ರಗಳನ್ನು ಒಳಗೊಂಡಿದೆ. ಅಂದರೆ ರೋಗ ನಿವಾರಣೆ, ಮಾಟ ಮಂತ್ರ, ಶಾಂತಿ ಸಮೃದ್ಧಿ ಈ ಮುನ್ ಈ ಈ ರೀತಿ ಮುಂತಾದ ವಿಷಯಗಳನ್ನು ಇದರಲ್ಲಿ ಚರ್ಚಿಸಲಾಗಿದೆ. ಬ್ರಾಹ್ಮಣಕಗಳು. ಈ ವೇದಗಳು ಮುಖ್ಯವಾಗಿ ಶ್ಲೋಕ ಮತ್ತು ಪದ್ಯ ರೂಪದಲ್ಲಿ ಇರೋದ್ರಿಂದ ಸಾಮಾನ್ಯ ಜನರಿಗೆ ಅವುಗಳ ಅರ್ಥವನ್ನು ಗ್ರಹಿಸೋದು ಕಷ್ಟವಾಗ್ತಿತ್ತು. ಈ ಕೊರತೆ ಈ ಕೊರತೆಯನ್ನು ನೀಗಿಸಲಿಕ್ಕಾಗಿ ಬ್ರಾಹ್ಮಣಕಗಳನ್ನು ರಚಿಸಲಾಗ್ತದೆ. ಬ್ರಾಹ್ಮಣಕಗಳು ವೇದಗಳಲ್ಲಿರುವ ಮಂತ್ರಗಳನ್ನು ಗದ್ಯ ರೂಪದಲ್ಲಿ ವಿಸ್ತೃತವಾಗಿ ವಿವರಿಸುವ ಗ್ರಂಥಗಳಾಗಿವೆ. ಇವುಗಳು ಯಜ್ಞಯಾಗಾದಿಗಳನ್ನು ಹೇಗೆ ನಡೆಸಬೇಕು ಎಂಬುದರ ಬಗ್ಗೆ ಸುವಿವರವಾದ ಮಾಹಿತಿಯನ್ನು ನೀಡ್ತಾ ಇದ್ವು. ಹೀಗೆ ಬ್ರಾಹ್ಮಣಕಗಳು ಆರ್ಯರ ಆಚರಣೆ ಮತ್ತು ರೂಢಿಗಳ ಬಗ್ಗೆ ಸಹಿತ ಆಳವಾದ ಮಾಹಿತಿ ಮಾಹಿತಿ ಜ್ಞಾನವನ್ನು ನೀಡ್ತವೆ. ವೈದಿಕ ಸಾಹಿತ್ಯದಲ್ಲಿ ಋಗ್ವೇದದ ನಂತರ ಪ್ರಮುಖ ಸ್ಥಾನವನ್ನು ಈ ಬ್ರಾಹ್ಮಣಕಗಳು ಹೊಂದಿವೆ. ಅಂದಾಜಿನ ಪ್ರಕಾರ ಈ ಬ್ರಾಹ್ಮಣಕಗಳನ್ನು ಕ್ರಿಸ್ತಪೂರ್ವ ಆರುನೂರರ ಸುಮಾರಿಗೆ ರಚಿಸಲಾಗಿದೆ. ಅರಣ್ಯಕಗಳು. ಈ ಗ್ರಂಥಗಳು ಬ್ರಾಹ್ಮಣಕಗಳ ಅಂತಿಮ ಭಾಗಗಳಾಗಿವೆ. ಹೆಸರೇ ಸೂಚಿಸುವಂತೆ ಶಾಂತವಾದ ಅರಣ್ಯಗಳಲ್ಲಿ ವಾಸಿಸುತ್ತಿದ್ದ ಋಷಿಮುನಿಗಳು ತಮ್ಮ ತಪಸ್ಸಿನ ಸಮಯದಲ್ಲಿ ಈ ಗ್ರಂಥವನ್ನು ರಚಿಸಿದ್ದಾರೆ. ಅರಣ್ಯಕಗಳು ಮುಖ್ಯವಾಗಿ ವಿದ್ಯಾರ್ಥಿ ಮತ್ತು ಸನ್ಯಾಸಿಗಳಿಗೆ ನೀತಿ ಸಂಹಿತೆಯನ್ನು ಒದಗಿಸುತ್ತದೆ. ಋಷಿಗಳ ಗಹನ ತಪಸ್ಸಿನಿಂದ ಹೊರಹೊಮ್ಮಿದ ಜ್ಞಾನವನ್ನು ಈ ಗ್ರಂಥಗಳಲ್ಲಿ ವಿವರಿಸಲಾಗಿದೆ. ಇವುಗಳು ಮತಾಚರಣೆಗಳಿಗಿಂತ ಧ್ಯಾನ ಮತ್ತು ಆಧ್ಯಾತ್ಮಿಕತೆಗೆ ಹೆಚ್ಚಿನ ಒತ್ತನ್ನು ನೀಡ್ತವೆ. ತತ್ವಶಾಸ್ತ್ರ ಮತ್ತು ಆಧ್ಯಾತ್ಮಿಕತೆಯ ಕುರಿತಂತೆ ಆಳವಾದ ವಿಚಾರಣೆಗಳನ್ನು ಇಲ್ಲಿ ಕಾಣಬಹುದು. ಅರಣ್ಯಕಗಳನ್ನು ಸುಮಾರು ಕ್ರಿಸ್ತಪೂರ್ವ ಸಾವಿರರಲ್ಲಿ ರಚಿಸಲಾಗಿದೆ ಅಂತ ಅಂದಾಜಿಸಲಾಗ್ತದೆ. ಸರಳವಾಗಿ ಹೇಳೋದಾದರೆ ಅರಣ್ಯಕಗಳು ವೇದಗಳ ಆಳವಾದ ಅರ್ಥವನ್ನು ಅರಿಯಲು, ಆಧ್ಯಾತ್ಮಿಕ ಜೀವನ ನಡೆಸಲು ಮಾರ್ಗದರ್ಶನವನ್ನು ನೀಡುವಂತಹ ಗ್ರಂಥಗಳಾಗಿವೆ.
ವೈದಿಕ ಯುಗವನ್ನು ಎರಡು ಭಾಗವಾಗಿ ವಿಂಗಡಣೆ ಮಾಡಲಾಗಿದೆ, ಪೂರ್ವ ವೈದಿಕ ಕಾಲ ಮತ್ತು ಉತ್ತರ ವೈದಿಕ ಕಾಲ. ಋಗ್ವೇದ ರಚನೆಯಾದ ಕಾಲವನ್ನು ಪೂರ್ವ ವೈದಿಕ ಕಾಲ ಅಂತ ಕರೆಯಲಾಗ್ತದೆ ಮತ್ತು ನಂತರ ರಚನೆಯಾದ ಮೂರು ವೇದಗಳ ಕಾಲವನ್ನು ಉತ್ತರ ವೈದಿಕ ಕಾಲ ಅಂತ ಹೇಳಿ ಕರೆಯಲಾಗ್ತದೆ. ಸೊ ನಮ್ಮ ಮುಂದಿನ ವಿಡಿಯೋದಲ್ಲಿ ಪೂರ್ವ ವೈದಿಕ ಕಾಲದ ಕುರಿತಂತೆ ನೋಡೋಣ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.